ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Beautifull loka YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ತಾ ಇರ್ಬೋದು, ಇದು ಎಲ್ಲಿಗೆ ಹೋಗಿರಿ ಅಂತ ಕೇಳ್ತಿರ್ಬೋದು ನೀವು. ಫಂಕ್ಷನಿಗೋಸ್ಕರ ಸಾರಿ ಶಾಪಿಂಗಿಗೆ ಹೋಗಿದ್ವಿ ರೀ. ಹೆಣ್ಮಕ್ಳಿಗೆ ಸಾರಿ ಅಂತಂದ್ರೆ ಎಷ್ಟಿದ್ರು ಕಡಿಮೆ. ಮನ್ಯಾಗ ನಾನಂತ್ರಿ ಸಿಕ್ಕಾಪಟ್ಟೆ ಬೈಸ್ಕೊತಿರ್ತಾನೆ, ಎಷ್ಟು ಸಾರಿ ಅದಾವ, ಯಾವಾಗ ಉಡ್ತಿ ಅವನ್ನ ಅಂತಿರ್ತಾರ. ಬಟ್ ಆದ್ರೂನು ಕಡಿಮೆನ ರೀ, ಏನಾದ್ರೂ ಆ ಸಾರಿ ಮೇಲಿನ ಕ್ರೇಜ್ ಹೋಗೋದಿಲ್ಲ. ಸೊ ನೋಡ್ತಾ ಇದ್ವಿ. ಎಷ್ಟ ಇವಾಗಂತ್ರಿ ಸಾರಿ ರೇಟ್ ಕೇಳಿದ್ರ ಅರ್ಧ ಟೆನ್ಷನ್ ಆಗ್ತೈತಿ ನೋಡ್ರಿ ಅಷ್ಟ. ಇವೆಲ್ಲ ನೋಡ್ತಿರ್ಬೋದು, ಆಲ್ಮೋಸ್ಟ್ ಇವೆಲ್ಲ 4000, ಅಬೌವ್ 4000 ಇಷ್ಟಿದಾವ ನೋಡ್ರಿ. ನೋಡ್ತಿರ್ಬೋದು ನೀವು. ನಾನು ಇವಾಗ ಹಿಡ್ದಿದ್ನೆಲ್ಲ ಆರೆಂಜ್ ವಿತ್ ಪಿಂಕ್, ನಂದು ಆಲ್ರೆಡಿ ಇತ್ತು ಇದು, ಲೈಕ್ ಆಗಿತ್ತ. ಬಟ್ ನಂದು ಆಲ್ರೆಡಿ ಅದ ಕಾಂಬಿನೇಷನ್ ಐತ್ ಸಾರಿ. 3400 ಏನೋ ಹೇಳಿದ್ರ ಅದಕ್ಕೆ. ಸೊ ನೋಡಾತಿದ್ದೆ, ಎಷ್ಟು ತರ ಯಾವ್ಯಾವ ಚಲೋ ಅದಾವ ಅಂತ ನೋಡಾತಿದ್ನಿ. ಯಾವ ಚೆನ್ನಾಗೈತಿ, ಯಾವ ಕಲರ್ ಇಲ್ಲ ಅವ್ನ್ ತಗೋಬೇಕಂತ ಅನ್ಕೊಳತಿದ್ನಿ. ಎಲ್ಲಾ ಕೆಳಗ ಮ್ಯಾಲ ಎಲ್ಲಾ ಫ್ಲೋರ್ ನೋಡ್ಕೋತ ಇದ್ವಿ ನೋಡ್ರಿ. ಐಸ್ ಕ್ರೀಮ್ ತಿನ್ನೋ ಆಟ. ಆ ನಂತರ ಸ್ವಲ್ಪ ಎಲ್ಲ ಶಾಪಿಂಗ್ ಮಾಡ್ಕೊಂಡ್ ಮನಿಗ್ ಬಂದ್ವಿ. ಮನಿಗ್ ಬಂದ ತಕ್ಷಣ ಸ್ವಲ್ಪ ಎಗ್ ಕರಿ ಮಾಡಿ ತಿನ್ಬೇಕಂದ್ವಿ. ವೈನಿಯರ್ ಎಗ್ ಕರಿ ಮಾಡಾಕತ್ತಿದ್ರ. ಸೊ ಬೇಗ ಬೇಗ ಹೊಟ್ಟೆ ಹಸ್ದಿತ್ತ, ಅದಕ್ಕ ಬೇಗ ಬೇಗ ಅಷ್ಟ ಡ್ರೈ ಡ್ರೈ ಮಾಡ್ಬಿಡೋದ ಅಂತ ಹೇಳಿ ಮಾಡಾಕತ್ತಿದ್ದರ್ರಿ. ಅಷ್ಟ ಸುಮ್ ಫ್ರೈ ಮಾಡಾತಿದ್ರ. ಏನಿಲ್ಲ, ಸುಮ್ ಹೆಂಗ್ ಬದ್ನಿಕಾಯಿ ಒಗ್ಗರ್ಣಿ ಕೊಡ್ತೇವಿ ಅಷ್ಟ ಹಾಕಿ, ಆದ್ರ ಕೊಬ್ಬರಿ ಪುಡಿನ ಮಿಕ್ಸರ್ ಏನ್ ಹಸಿ ಕೊಬ್ಬರಿ ಪೇಸ್ಟ್ ಆ ತರ ಮಾಡಿ ಹಾಕೋಕ್ಕಿಂತ ಡ್ರೈ ಪೌಡರ್ ಹಾಕಿದ್ರೆ ಚಲೋ ಆಗ್ತೈತೆ ಅಂತ ಹೇಳಿ ಆ ಟೈಪ್ ಮಾಡಾತಿದ್ರ. ಮಸ್ತ್ ಆಗಿತ್ರಿ ಅದೆಲ್ಲ. ನೋಡ್ತಿರ್ಬೋದು ನೀವು, ಎಣ್ಣೆ, ಜೀರಿಗೆ, ಆನಂತರ ಉಳ್ಳಾಗಡ್ಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಉಪ್ಪ, ಖಾರ ಎಲ್ಲ ಮಾಡಿ ಅವ್ರು ಮಾಡಾತಿದ್ರಿ. ಆಮೇಲೆ ನಾನು ನೋಡ್ದೆ, ಆಮೇಲೆ ಬಂದ್ ಜಸ್ಟ್ ಸ್ವಲ್ಪ ಕ್ಲಿಪ್ ವಿಡಿಯೋ ಮಾಡ್ಕೊಂಡೆ. ಹಾಕಿದ್ರ ಆನಂತರ ಎಲ್ಲ ಪೀಸ್ ಏನು ಎಗ್ ಇದ್ವಲ್ಲ ಅವ್ನ ಕಟ್ ಮಾಡ್ಕೊಂಡು ಪೀಸ್ ಮಾಡ್ಕೊಂಡು ಆಮೇಲೆ ಹಾಕಿದ್ರ. ಆ ನಂತರ ಅದಕ್ಕೆ ಸ್ವಲ್ಪ ಚೆನ್ನಾಗಿ ಅದನ್ನ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಎಗ್. ಬಿಫೋರ್ ನಾವು ಎಗ್ ಫ್ರೈ ಮಾಡ್ಕೊಂಡು ಹಾಕಿದ್ರು ನಡಿತೈತಿ, ಇಲ್ಲಪ್ಪ ಅಂದ್ರೆ ಎಣ್ಣೆಗೆ ಡೈರೆಕ್ಟ್ ಹಾಕಿ ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡ್ರು ಕೂಡ ನಡಿತೈತಿ, ಚೆನ್ನಾಗ್ ಅನಿಸ್ತೈತಿ. ಅರ್ಜೆಂಟಿಗೆ ಅಂತಂದ್ರೆ ಈ ತರ ಮಾಡ್ಕೊಳ್ಳೋದು ಚಲೋ ನೋಡ್ರಿ. ನೋಡ್ರಿ, ಇವಾಗ ಅದೇನ್ ಕೊಬ್ಬರಿ ಪೌಡರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನ ಲಾಸ್ಟಿಗೆ ಸ್ವಲ್ಪ ಕೊಬ್ಬರಿ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ ಬಿಟ್ವಿ ಅಂತಂದ್ರ ರೆಡಿ ಇಷ್ಟ ರೀ, ಡ್ರೈ ಎಗ್ ರೆಡಿ ಆಗ್ಬಿಡ್ತೈತಿ. ಚಪಾತಿ ಒಳಗಾಗಿರ್ಬೋದು, ಆನಂತರ ರೈಸ್ ಒಳಗಾಗಿರ್ಬೋದು, ಏನಾದ್ರೂ ಸ್ವಲ್ಪ ಹಚ್ಕೊಂಡ್ ತಿನ್ಬೋದು. ಇಲ್ಲಿ ನಾವು ಸ್ವಲ್ಪ ಜನ ಆಗಿರೋದ್ರಿಂದ ಏನ್ ಜಾಸ್ತಿ ಸಾಂಬಾರ್ ಆ ಟೈಪ್ ಮಾಡಂಗಿಲ್ರಿ, ಜಸ್ಟ್ ಇಷ್ಟ ಮಾಡ್ಕೊಂಡಿರ್ತೇವಿ. ಇನಫ್ ನಾಲ್ಕು ಜನಕ್ಕ ಕರೆಕ್ಟ್ ಆಗ್ತೈತ್ರಿ. ಮಸ್ತ್ ಆಗಿತ್ತ. ಏನ್ ಟೇಸ್ಟ್ ಕೂಡ ನೋಡಿದ್ವಿ ಆಮೇಲೆ, ಚೆನ್ನಾಗಾಗಿತ್ತ. ಅದಕ್ಕೆ ಸ್ವಲ್ಪ ಇವ್ರ ರೆಡಿ ಅದೆಲ್ಲ ಆಯ್ತ. ಸ್ವಲ್ಪ ಕೊತ್ತಂಬರಿ ಮೇಲೆ ಉದುರಿಸಿ ಮಾಡಿಟ್ರೆ ನಾನು ಕೂಡ ಊಟ ಮಾಡಿದೆ. ಚೆನ್ನಾಗ್ ಅನ್ಸಿತ್ತ. ನಿಮ್ಗೂ ಕೂಡ ಇಷ್ಟ ಆಗಿತ್ತಂದ್ರ ನೀವು ಕೂಡ ಮಾಡ್ಕೊಡ್ರಿ. ಏನಿಲ್ಲ, ಜಸ್ಟ್ ಹಂಗ ಒಗ್ಗರಣೆ ಹಾಕಿ ಎಗ್ ಅದ್ರೊಳಗೆ ಹಾಕಿ ಫ್ರೈ ಮಾಡ್ಕೊಂಡ ಆಮೇಲೆ ಸ್ವಲ್ಪ ಕೊಬ್ಬರಿ ಪುಡಿನ ಹಾಕಿ ಕೊತ್ತಂಬರಿ ಹಾಕಿ ಮುಚ್ಚಿ ಒಂದ್ ಅಷ್ಟ ಒಂದ್ 5 ಮಿನಿಟ್ಸ್ ಚೆನ್ನಾಗಿ ಬೇಸಾಕ್ ಬಿಟ್ಟಿವಿ ಅಂದ್ರೆ ಅದು ಹಸಿ ಕೊಬ್ಬರಿ ಏನಿರ್ತೈತಲ್ರಿ ಒಣ ಪೌಡರ್, ಅದು ಸ್ವಲ್ಪ ಚೆನ್ನಾಗಿ ಬೇಯ್ತೈತೆ ಅನ್ನೋ ಕಾರಣಕ್ಕ.
ನೋಡ್ಬೋದು ನೀವು, ಎಷ್ಟ್ ಚೆನ್ನಾಗ್ ಅನಸ್ತೈತಿ. ಅದ್ ಸ್ಮೆಲ್ ನೋಡಿದ್ರ ಮಾಡಿದವ್ರಿಗೆ ಗೊತ್ತಾಗ್ಬಿಡ್ತೈತ್ರಿ ಆಟೋಮೆಟಿಕ್ ಚಲೋ ಆಗೈತೆ ಇಲ್ಲ ಅನ್ನೋದು. ಹೆಣ್ಮಕ್ಳಿಗೆ ಹೆಂಗಂತಂದ್ರ ಅದ್ ಸ್ಮೆಲ್ ಬಂತಂದ್ರ ಅಡಿಗೆ ಆಟೋಮೆಟಿಕ್ ಮಸ್ತ್ ಆಗೈತಪ್ಪ ಅನ್ನೋ ಹಂಗ ಅನಸ್ತೈತ್ರಿ ನಮಗ್. ಅದು ನೋಡಿ ಗೊತ್ತಾಗ್ಬಿಡ್ತೈತಿ. ಆ ನಂತರ ಈಕಿ ನೋಡ್ರಿ ಮಲ್ಕೊಂಡಿದ್ಲ, ಎದ್ದ ಎದ್ದ್ ಕೂಡಲೇನ ನಾನು ಅಲ್ಲಿ ವಿಡಿಯೋ ಮಾಡೋದ್ ನೋಡಾತಿದ್ಲಿಕ್ಕಿ. ಅದ್ನ ನೋಡ್ಕೋತ ಆಟ ಆಡಾಕತ್ತಿದ್ಲ. ಒಂದ್ ಪಾಪುನ್ ತಗೊಂಡ ಎತ್ಕೊಂಡ ಅದಕ್ ಮಾತ್ ಹೇಳೋದ, ನಾವ್ ಅವ್ರಿಗೆ ಏನ್ ಹೇಳ್ತಿರ್ತೇವಲ್ಲ ಅವ್ರ ಅದನ್ನ ಅವಕ್ ಹೇಳ್ತಿರ್ತಾರ. ನೋಡ್ತಿರ್ಬೋದು ನೀವು, ಮನ್ಯಾಗ ಮಕ್ಳು ಇದ್ದವ್ರಿಗೆ ಆಲ್ರೆಡಿ ಗೊತ್ತಾಗಿರ್ತೈತಿ. ನಾವ್ ಏನ್ ಮಾಡಿರ್ತೇವಲ್ಲ ಅದ್ನ ಮಾಡ್ತಿರ್ತಾರ್ರಿ ಅವ್ರು, ಏನು ಬ್ಯಾರೆ ಮಾಡ್ತಿರಂಗಿಲ್ಲ. ನಾವ್ ಅವ್ರನ್ನ ಎತ್ಕೊಂಡಿರ್ತೇವಲ್ಲ ಅದ್ನ ಹಂಗ ಪಾಪುನ್ ಎತ್ಕೊಳ್ದ, ಫೋನ್ ತಗೊಳ್ ಫೋನ್ದಾಗ ಮಾತಾಡೋದ. ಈಕಿ ಮಾತ್ರ ಇದಾಳಲ್ರಿ, ಪಕ್ಕಾ ಅಂದ್ರ ಪಕ್ಕಾ ಇದಾಳ ನೋಡ್ರಿ. ಯಾಕಂತಂದ್ರ ನಾವ್ ಏನ್ ಮಾಡಿರ್ತೇವಲ್ಲ ಅದನ್ನ ಸೇಮ್ ಟು ಸೇಮ್ ಮಾಡಿ ತೋರಿಸ್ತಾಳ್ರಿ ಈಕಿ. ಅಷ್ಟ ಅಂದ್ರ ಅಷ್ಟ ಬಾಳ ಚಾಲೂ ಅದಾಳ್ರಿ ಈಕಿ. ನೋಡ್ರಿ, ಇವಾಗ ನಾನು ಆಗ ಜಸ್ಟ್ ಸ್ವಲ್ಪ ಫೋನ್ನಾಗ ಮಾತಾಡಿ ಇಟ್ಟೆ. ಸೊ ತಾನು ತಗೊಂಡ ಫೋನ್ನಾಗ ಮಾತಾಡಿ ಇಟ್ಲ. ಇಟ್ಟ ಆದ್ಮೇಲೆ ನಾ ವಿಡಿಯೋ ಮಾಡಾತೇನೆ ಅಂತ ಗೊತ್ತಾತಕಿಗೆ. ಆಕಿನ್ ನೋಡಿದ ತಕ್ಷಣ ತಾನು ವಿಡಿಯೋ ಮಾಡ್ತೇನೆ ಅಂತ ಹೇಳಿ ಆಕಿನ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದಳ್ರಿ. ನೋಡಮ್ಮ, ನಾ ವಿಡಿಯೋ ಮಾಡ್ತೇನೆ ಅನ್ನತಿದ್ಲ. ನಾ ಅದ ವಾಯ್ಸ್ ಇಟ್ಟಿದ್ದೆ, ಬಟ್ ಅದ್ ವಾಯ್ಸ್ ಹೋಗಿತ್ತ. ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಟೆ. ನೋಡ್ತಿರ್ಬೋದು, ಅಕ್ಕ ವಿಡಿಯೋ ಮಾಡ್ತೇನೆ ನೀ ಕುಂದ್ರ ಅಂತ ಹೇಳಾತಿದ್ಲ. ಈಗಿನ ಮಕ್ಳು ಏನ್ರಿ ಎಷ್ಟ ಅಂದ್ರ ಸಿಕ್ಕಾಪಟ್ಟಿ ಸಿಕ್ಕಾಪಟ್ಟಿ ಚಾಲೂ ಇದಾರ್ರಿ ಈಗ. ಆನಂತರ ನೋಡ್ರಿ, ಈಕಿಗೆ ಐಸ್ ಕ್ರೀಮ್ ತಿನ್ನೋದ. ಐಸ್ ಕ್ರೀಮ್ ಅಂದ್ರ ಇದ್ರಿ. ಈಕಿ ಅವ್ರ ಮಾಮನ್ ಜೋಡಿ ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ ಅಂತ ಹೋದ್ಲ. ನಾವು ಕೂಡ ಸ್ವಲ್ಪ ಫಂಕ್ಷನ್ಗೆ ಪ್ಯಾಕಿಂಗ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಏನಪ್ಪ ಪ್ಯಾಕಿಂಗ್ ಅಂತಂದ್ರ ಏನಿಲ್ರಿ, ಸ್ವಲ್ಪ ಅಕ್ಕಿ ಕಾಳ, ಒಂದೆರಡ ಅಡಿಕೆ ಚೂರ ಬ್ಲೌಸ್ ಪೀಸ್ನಾಗ ಹಾಕಾಕಂತ ಹೇಳಿ ಅಷ್ಟು ಕೂಡಿ ಹಾಕಿಟ್ಕೊಳತಿದ್ರ. ಫಂಕ್ಷನ್ ಏನ್ ಭಾಳ ದಿನ ಉಳಿಲಿಲ್ಲ. ಸೊ ಆ ಕಾರಣಕ್ಕ ಎಲ್ಲ ರೆಡಿ ಮಾಡಿ, ಪ್ಯಾಕಿಂಗ್ ಕೂಡ ರೆಡಿ ಮಾಡಿ ಇಟ್ಕೊಳತಿದ್ರ. ಇವರು ಕೂಡ, ಹುಡುಗರು ಕೂಡ ಅವ್ರಿಗೆ ಹೆಲ್ಪ್ ಮಾಡ್ಕೋತ ಕೂತಿದ್ರ. ಈ ತರ ರೆಡಿ ಮಾಡಿ ಬಿಫೋರ್ ಇಟ್ಕೊಂಡ್ಬಿಟ್ರಿ ಅಂದ್ರ ಅವತ್ ಫಂಕ್ಷನ್ ದಿನ ಓಡಾಡಕ್ ಆಗಂಗಿಲ್ರಿ. ಸೊ ಎಲ್ಲಾ ಬ್ಲೌಸ್ ಹಾಕಿ ಎಲ್ಲಾ ಪ್ಯಾಕಿಂಗ್ ಮಾಡಿ ಇಟ್ಕೊಂಡ್ವಿ. ಅವನ್ನೆಲ್ಲ ಇವ್ರ ಒಂದ್ ಕವರ್ದೊಳಗ್ ಹಾಕಿ ತೆಗೆದು ಎತ್ತಿಟ್ಕೊಳಕತ್ತಿದ್ರ. ಮಕ್ಳ ಸ್ವಲ್ಪ ಮಾಡಾಕತ್ವ ಅಂದ್ರ ಮಾಡ್ತಾವ್ರಿ, ಕೆಡ್ಸಾಕತ್ವ ಅಂತಂದ್ರ ಅವ್ರಂತ ಬ್ಯಾಸರ ಯಾರಿಗೂ ಆಗಂಗಿಲ್ರಿ. ಅಷ್ಟ್ ಕೆಟ್ಟ ಬ್ಯಾಸರ ಆಗ್ಬಿಡ್ತಾರ್ರಿ ಇವ್ರ. ಸೊ ಆದ್ರೂನು ಸ್ವಲ್ಪ ಸ್ವಲ್ಪ ಅವ್ರ ಮಾಮನ ಕೈಯಾಗ ಒಂದೊಂದೊಂದು ಅದನ್ನ ಕೊಡುದು ಇದನ್ನ ಕೊಡುದು ಮಾಡಾತಿದ್ದರ್ರಿ. ಎಲ್ಲಾರು ನೋಡಿದ್ರಲ್ಲ, thank you so much.